ನಮಸ್ಕಾರ ಸ್ನೇಹಿತರೆ, ಒಂದು ಸಣ್ಣ ಪ್ರಾಪರ್ಟಿ ಏಳು ಕುಂಟೆ. ಇಲ್ಲಿಂದ ಇಲ್ಲಿವರೆಗೂ ನಿಮಗೆ ರೋಡ್ ಸ್ಪೇಸ್ ಒಂದು ಇಪ್ಪತ್ತರಿಂದ ಇಪ್ಪತ್ತೈದು ಅಡಿ ಬರುತ್ತೆ, ಇಪ್ಪತ್ತೈದು ಮೂವತ್ತು ಅಡಿ ಹತ್ತಿರ ಬರುತ್ತೆ. ಇಲ್ಲಿ ಸೂಪರ್ ಐತೆ ಜಾಗ. ಅಲ್ಲಿವರೆಗೂ ಏನು ಭತ್ತ ಹಾಕಿದ್ದಾರೆ ಅಲ್ಲಿ ಆ ಭತ್ತ ಇರೋಂಥದ್ದು. ಆ ಟೀಕ್ ಮರ, ಟೀಕ್ ಮರ ಇಲ್ಲ ಅಲ್ಲಿದೆ, ಟೀಕ್ ಮರನೂ ಸೇರುತ್ತೆ. ಒಂದು ಹತ್ತು ಟೀಕ್ ಮರ ಇದೆ, ಸುತ್ತ ಹಾಕವ್ರೆ. ಇದೇ ಊರು, ಈ ಊರಿಗೆ ಅಟ್ಯಾಚ್ ಆಗಿದೆ. ಯಾವ ರೀತಿ ತಂಟೆ ತಕರಾರು ಏನೂ ಇಲ್ಲ ನೋಡಿ. ನಿಮಗೇನಿಲ್ಲ, ಏನು ಬೋರ್ ಅವಶ್ಯಕತೆ ಇಲ್ಲ. ಎರಡು ಬೆಳೆಗೆ ನೀರು ಕೊಡ್ತಾರೆ, ಎರಡು ಬೆಳೆ ಭತ್ತ ಬೆಳಿಬೋದು, ಯಾವ ರೀತಿ ತೊಂದರೆ ಇಲ್ಲ. ಸೈಟ್ ಆಗೋಂಥ ಜಾಗ ನೋಡಿ. ಇದೆಲ್ಲ ಊರು, ಹಿಂದೆಗಡೆ ಎಲ್ಲ ಊರು, ಊರಿಗೆ ಅಟ್ಯಾಚ್ ಆಗಿದೆ. ನಿಮಗೆ ಡಾಂಬರ್ ರಸ್ತೆ ಬಂದು ಇಲ್ಲೇ ಬರುತ್ತೆ ನೋಡಿ. ಅದೇ ಡಾಂಬರ್ ರಸ್ತೆ ಮದ್ದೂರಿಂದ ಹತ್ತು ಕಿಲೋಮೀಟ್ರ್ ಆಗುತ್ತೆ. National highway N H two seventy five Bengaluru Mysuru express ಹೈವೇಯಿಂದ ಮೂರುವರೆ ಕಿಲೋಮೀಟ್ರು ಇದೇ ರಸ್ತೆ. ಹಿಂಗೋಗಿ ಹಂಗೋದ್ರೆ ಅದೇ ಡಾಂಬರ್ ರಸ್ತೆ. ಅಲ್ಲಿ ಜಲ್ಲಿ ಗುಡ್ಡ ಹಾಕಾರಲ್ಲ, ಅದೇ ಡಾಂಬರ್ ರಸ್ತೆ. ಡಾಂಬರ್ ರಸ್ತೆ ಒಂದು ನೂರು ಮೀಟ್ರಲ್ಲಿದೆ. ಸೂಪರ್ ಐತೆ ನೋಡಿ. ಚಾನಲ್ ನೀರು ವರ್ಷದಲ್ಲಿ ಎಲ್ಲ ತಿಂಗಳು ಹರಿಯುತ್ತೆ. ಸೂಪರ್ ಐತೆ ಜಾಗ ನೋಡಿ. ಅದೇ ಭತ್ತ ಏಳು ಕುಂಟೆ ಒಂದು ಲಕ್ಷದ ಎಂಬತ್ತೈದು ಸಾವಿರ ರೂಪಾಯಿ ಹೇಳ್ತಿದ್ದಾರೆ ಕುಂಟೆ, ಸ್ವಲ್ಪ ನೆಗೋಷಿಯಬಲ್ ಆಗುತ್ತೆ..